ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ದಿನೇ ದಿನೇ ರಾಮದುರ್ಗ ಪಟ್ಟಣದಲ್ಲಿ ಈ ಒಂದು ರೈಲು ಹೋರಾಟದ ಕಿಚ್ಚು ಹೆಚ್ಚುತ್ತಿದೆ. ಈ ಒಂದು ರೈಲು ಹೋರಾಟಕ್ಕೆ ಎಲ್ಲ ಸಂಘ ಸಂಸ್ಥೆಗಳು ಪಕ್ಷ ಭೇದ ಮರೆತು, ಜಾತಿ ಭೇದ ಮರೆತು ಎಲ್ಲರೂ ಒಂದು ತಮ್ಮ ಬೆಂಬಲವನ್ನು ಸೂಚಿಸುತ್ತಿದ್ದಾರೆ. ಅದೇ ರೀತಿ ಬರುವ 12ರಂದು ಬೃಹತ್ ಪ್ರತಿಭಟನೆಯ ಮುಖಾಂತರ ಒಂದು ಮನವಿಯನ್ನು ಕೊಡುವ ಒಂದು ಪ್ರತಿಭಟನೆಯನ್ನು ಕೂಡ ಹಮ್ಮಿಕೊಂಡಿದ್ದು, ಇದರ ಭಾಗವಾಗಿ ಇಂದು ನಮ್ಮ JBM ವಾಹಿನಿಯಲ್ಲಿ ನಮ್ಮ ಜೊತೆ ಮಾತನಾಡಲು ಬಂದಿದ್ದಾರೆ ಶ್ರೀ ಜಮಿಯತ್ ಉಲ್ಮ್ ಹಿಂದ್ ರಾಮದುರ್ಗ ಸಂಸ್ಥೆಯ ಮೌಲಾನರಾದಂಥ ಮುಜಮ್ಮಿಲ್ ಭಗವಾನ್ ಸರ್ ಅವರು, ಹಾಗೆ ನಮ್ಮ ಆತ್ಮೀಯರಾದಂಥ ಮೊಹಮ್ಮದ್ ಶಫಿ ಪಣಿಬಂದ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಇವಾಗ ರಾಮದುರ್ಗದಲ್ಲಿ ಎಲ್ಲ ಸಂಘ ಸಂಸ್ಥೆಗಳು, ಸಂಘಟನೆಗಳು ಹಾಗೂ ಎಲ್ಲ ವ್ಯಾಪಾರಸ್ಥರು ಮತ್ತು ಪಕ್ಷ ಭೇದ ಮರೆತು, ಜಾತಿ ಭೇದ ಮರೆತು ಎಲ್ಲರೂ ಒಂದು ಈ ರೈಲು ಹೋರಾಟಕ್ಕೆ ತಮ್ಮ ತಮ್ಮ ಬೆಂಬಲವನ್ನು ಸೂಚಿಸಿದ್ದಾರೆ. ತಾವು ಯಾವ ರೀತಿ ಒಂದು ತಮ್ಮ ಈ ಜಮಿಯತ್ ಉಲ್ಮ ಹಿಂದಿಂದ ಯಾವ ರೀತಿ ಒಂದು ರೈಲು ಹೋರಾಟಕ್ಕೆ ಬೆಂಬಲ ಹಾಗೂ ಸಲಹೆ ಸೂಚನೆಗಳನ್ನ ಕೊಡಲಿಕ್ಕೆ ಇಷ್ಟಪಡ್ತೀರಿ ಸರ್?
ಮೊಟ್ಟ ಮೊದಲು ನಮ್ಮ ಜಮಿಯತಿ ಉಲಮಾದಿಂತರ ನಾವು ಹೇಳೋದಂದರೆ, ನಾವು ಒಗ್ಗಟ್ಟಿಯಾಗಿ ಒಂದು ಸ್ಥಾನದಲ್ಲಿ ಎಲ್ಲ ಮುಸ್ಲಿಂ ಬಾಂಧವರು ನಿಂತು, ಮತ್ತು ಈ ಮಾತನ್ನು ನಾನು ಬಹಳಷ್ಟು ವಿಶ್ವಾಸ ಮತ್ತು ಅಧಿಕಾರದಿಂದ ನಮ್ಮ ಎಲ್ಲ ದೊಡ್ಡ ಉಲಮಾ ಮತ್ತು ಹುಫಾಜುಗಳು, ಮುಸ್ಲಿಂ ಸಮಾಜದ ಬಹಳಷ್ಟು ಮುಖ್ಯ ಅತಿಥಿ ಮತ್ತು ಅಧ್ಯಕ್ಷರಿಗೆ ಎಲ್ಲ ನಡುವಿಟ್ಟುಕೊಂಡು ನಾನು ಒಂದು ಜವಾಬ್ದಾರಿಯಿಂದ ಕೆಲವೊಂದು ಎರಡು ಮಾತನ್ನು ಹೇಳ ಬಯಸುತ್ತೇನೆ. ಮೊಟ್ಟ ಮೊದಲನೇ ಅಂದರೆ, ನಮ್ಮ ಒಳಗೆ ಇದು ಸಮಾಜದ ಬಗ್ಗೆ ಅಥವಾ ನಮ್ಮ ನಡುವಿನ ಭೇದ ಭಾವದ ಬಗ್ಗೆ ಯಾವುದೋ ಪ್ರಕಾರದ ಇದು ಇರಬಾರದು. ಯಾಕೆ ಅಂದರೆ ನಮ್ಮ ಎಲ್ಲರಿಗೂ ಗೊತ್ತ ಇರುವಂಥ ಮಾತು ಇದು ಕೆ ಸಂವಿಧಾನ ಇದು ಬಹಳ ಮುಖ್ಯ ಮತ್ತು ಅಹಮಿರ್ತಕ್ಕಂಥ ಪಾಠ ಸಂವಿಧಾನ. ಇವತ್ತಿನ ಮಾತಿನಲ್ಲಿ ನಾವು ಬಹಳ ಇದೇ ಒಂದು ನಾವು ಇದರ ಬಗ್ಗೆ ಫೋಕಸ್ ಮಾಡಿದೆವು ಅಂದರೆ, ಸಂವಿಧಾನ ಡಾಕ್ಟರ್ BR Ambedkar ಅವ್ರದ ಬಗ್ಗೆ ನಾವು ಓದಿದೆವು ಅಂದರೆ, ಅವ್ರ ಬಗ್ಗೆ ನಾವು ನೋಡಿದೆವು ಅಂದರೆ, ಇವತ್ತು ನಮ್ಮ ನಡುವೆ ಇದ್ದಕ್ಕಂಥ ಪ್ರಶ್ನೆಗಳು ಮತ್ತು ಹೋರಾಟದಲ್ಲಿ ಯಾವುದೇ ಪ್ರಕಾರನ ಯಾವುದೇ ಪ್ರಶ್ನೆ, ಯಾವುದೇ ಇದರ ಬಗ್ಗೆ ಆಗಲಿ, ದೊಡ್ಡ ಕೆಲಸದ ಬಗ್ಗೆ ಆಗಲಿ, ಯಾವುದೇ ಸಮಾಜದ ಪ್ರಕಾರ ಬಗ್ಗೆ ಆಗಲಿ, ಇದರ ಬಗ್ಗೆ ನಮಗೂ ಬಹಳ ದೊಡ್ಡ ಒಂದು ವಿಶೇಷ ಉತ್ತರವನ್ನು ಸಿಗುತ್ತದೆ. ಡಾಕ್ಟರ್ BR Ambedkar ಅವರ ಬಗ್ಗೆ ನಾವು ತಿಳ್ಕೊಂಡು ಎಲ್ಲ ಸಂವಿಧಾನವನ್ನು ಬರೆದಿದ್ದವರು ಅಂತಕ್ಕಂಥದ್ದು. ಇವತ್ತಿನ ಮಟ್ಟ ಜಗತ್ತಿನಲ್ಲಿ ಯಾರು ಅಂತವ್ರು ಬರಲಿಲ್ಲ. ಯಾಕಂತಂದರೆ ಎಲ್ಲ ಜಾತಿ ಧರ್ಮದವರು, ಎಲ್ಲ ಮನುಷ್ಯ ಇರತಕ್ಕಂಥ ಜೀವನ ಮಾಡೋರು, ನಮ್ಮ ನಡುವೆ ಒಂದು ಸಂವಿಧಾನ ಒಂದು ಇತ್ತ ಅಂದರೆ ನಾವು ಡಾಕ್ಟರ್ BR Ambedkar ಅವರು ಕಲಿತಿದ್ದು ಊರು, ಅವರು ಓದಿದಂಥ ಪುಸ್ತಕಗಳು, ಅವ್ರು ಓದಿದಂಥ ಮೊದಲಿನ ಸಾಲಿ, ಅವ್ರ ಮೇಲೆ ಬರತಕ್ಕಂಥ ಕಷ್ಟಗಳು ಇವಂತೂ ನಮಗೆ ಗೊತ್ತಿದೆ. ಮೊದಲು ಮುಖ್ಯವಾದ ನಮ್ಮ ದೊಡ್ಡ ಉಲಮಾಗಳು ಅವರ ಬಗ್ಗೆ ಹೇಳತಕ್ಕಂಥದ್ದು ಇದೇ ಮಾತು ಕೆ ನಮ್ಮೆಲ್ಲರ ನಡುವೆ ಸಂವಿಧಾನವನ್ನು ನಾವು ಗಟ್ಟಿಯಾಗಿ ಏನೈತಿ ನಾವು ಹಲ್ಲಿನಿಂದ ಅದಕ್ಕೂ ಹಿಡ್ಕೋಬೇಕು. ಆದಷ್ಟು ನಾವು ಮಾಡಿದೆವು ಅಂದರೆ ಇವೆಲ್ಲ ಪ್ರಶ್ನೆಗಳು ನಮ್ಮ ಮುಂದೆ ಯಾವೂ ಇರೋದಿಲ್ಲ. ಒಗ್ಗಟ್ಟಿಯಾಗಿ ಏನೈತಿ ನಾವು ಈ ಕೆಲಸವನ್ನು ಮಾಡಬೇಕಾಗಿ ನಮಗೂ ಮುಂದೆ ಒಂದು ದೊಡ್ಡ ಹಾದಿ ಸಿಗ್ತದೆ. ಮತ್ತು ಯಾವುದೇ ಪ್ರಶ್ನೆ ಇಲ್ಲದ ನಾವು ಈ ಕೆಲಸಕ್ಕೆ ಮುಂದೆ ಹಾಕಲಿಕ್ಕೆ ಬಹಳ ಅನುಕೂಲ ನಮಗೂ ಆಗ್ತದೆ ನಮ್ಮ ನಡುವೆ ಇದಿತ್ತಂದ್ರೆ. ಅದಕ್ಕಾಗಿ ನಾವು ಯಾವುದೂ ನಮ್ಮ ನಡುವೆ ಭೇದ ಭಾವ ಇಲ್ಲದಿದ್ದಂಗೆ ಮತ್ತು ಎಲ್ಲ ಜವಾಬ್ದಾರಿಯಿಂದ, ಯಾಕೆ ಈ ಜಗತ್ತಿನಲ್ಲಿ ಈ ಕರ್ನಾಟಕ ಆಗಲಿ, ನಮ್ಮದು ರಾಮದುರ್ಗ ತಾಲೂಕು ಆಗಲಿ, ಹಳ್ಳಿ ಜನ ಆಗಲಿ, ಇಡೀ ನಮ್ಮ ಜಿಲ್ಲಾ ಆಗಲಿ, ಯಾ ಮಹಾರಾಷ್ಟ್ರ ಆಗಲಿ, ಇಡೀ ಹಿಂದೂಸ್ತಾನದಲ್ಲಿ ಎಲ್ಲ ಭಾಷೆಗಳು ಮಾತಾಡೋರು, ಎಲ್ಲ ರೀತಿ ರಿವಾಜ ಪ್ರಕಾರ ಇರೋರು, ಎಲ್ಲ ಪ್ರಕಾರ ಏನೈತೆ ತಿಂಡಿಗಳು ತಿನ್ನೋರು, ಎಲ್ಲ ಭಾಷೆಗಳು ಮಾತಾಡೋರು, ಇಲ್ಲಿ ಎಲ್ಲರಿಗೂ ಏನೈತಿ ಒಂದು ಸುಖ ಶಾಂತಿ ನೆಮ್ಮದಿ ಅನ್ನೋದು ಐತಿ. ಅದೇ ಪ್ರಕಾರ ಒಂದು ಲಾಸ್ಟ್ ಮಾತು ಹೇಳಬೇಕಂತ ಬಯಸುತ್ತೇನೆ ಕೆ ನಾವೆಲ್ಲರೂ ಇದು ಮುಂದಿಟ್ಟುಕೊಂಡು ಈ ಏನು ಒಂದು ನಮ್ಮ ಮುಂದೆ ಈಗ ಪ್ರಶ್ನೆ ಬಂದದ ಕೆ ನಮ್ಮ ಊರಲ್ಲಿ ಮುಖ್ಯವಾದ ಒಂದು ಪ್ರಶ್ನೆ ನಮ್ಮ ಮುಂದೆ ಅದ ಈಗ ರೈಲ್ವೆ ಬಗ್ಗೆ. ಯಾಕಂದರೆ ನಮ್ಮ ತಾಲೂಕವನ್ನು ಮೆನಾರಿಟಿಯಾಗಿ ಮೆಜಾರಿಟಿಯಾಗಿ ಈ ಎಲ್ಲ ಪ್ರಕಾರವನ್ನು ನಮ್ಮ ತಾಲೂಕವನ್ನು ಮುಂದೆ ಹೋಗಬೇಕು. ಮತ್ತು ಇಲ್ಲಿ ರೈಲ್ವೆ ಸುವಿಧಾ ಆತ್ಪ ಅಂತಂದ್ರೆ ನಮಗೆ ಬಹಳಷ್ಟು ಅನುಕೂಲ ಆಗ್ತದೆ. ನಮ್ಮ ಜಿಲ್ಲಾದವ್ರಿಗೂ ಅನುಕೂಲ ಆಗ್ತದೆ, ನಮ್ಮ ಹಳ್ಳಿ ಬಡತನ ಇರೋರ್ಗು ಅವ್ರಿಗೂ ಅನುಕೂಲ ಆಗ್ತದೆ, ಹೋಗಾಕ ಬರೋರ್ಗು ಅನುಕೂಲ ಆಗ್ತದೆ. ಈಗ ಎಲ್ಲಿ ಮಟ್ಟ ರೈಲ್ವೆದವರು ಕಷ್ಟಪಟ್ಟು ಅವರು ಎಲ್ಲ ವಿಚಾರಗಳು ಮಾಡಿ ಒಂದು ಹಾದಿ ಮಾಡಿದವರು. ನಾವು ಅವ್ರಿಗೆ ಏನೈತಿ ಒಂದು ಜವಾಬ್ದಾರಿಯಿಂದ ಮುಸ್ಲಿಂ ಇಡೀ ಸಮಾಜದಿಂದ ನಾವು ಒಂದು ಜವಾಬ್ದಾರಿಯಿಂದ ಮಾತಾಡಿದ್ದೆವು ಕೆ ನಮ್ಮದು ಇದು ಸಣ್ಣ ಮಾತನ್ನು ಅವರು ಸ್ವಲ್ಪ ವಿಚಾರಣೆ ಒಳಗೆ ತಗೊಂಡು ಇದರ ಬಗ್ಗೆ ಯೋಚನೆ ಮಾಡಬೇಕು. ಕಿ ಇಲ್ಲಿ ರೈಲ್ವೇದ ಸಂವಿಧಾನವನ್ನು ಆಗಬೇಕು, ರೈಲ್ವೆ ವ್ಯವಸ್ಥೆಯನ್ನು ನಾವು ಇಲ್ಲಿ ಮಾಡಬೇಕು. ಅದರ ಬಗ್ಗೆ ಏನೇನು ಅನುಕೂಲ ಆಗ್ತದ ಅವ್ರು ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೋಬೇಕು.
ಶಫಿ ಅವರೇ, ತಾವು ಕೂಡ ಸಾಮಾಜಿಕವಾಗಿ ಎಷ್ಟೋ ಒಂದು ಪ್ರಗತಿಪರ ಕೆಲಸಗಳು, ಸಮಾಜ ಸೇವೆ ಮಾಡ್ಕೊಂಡು ಬಂದಿದ್ದೀರಾ. ಈ ಒಂದು ರೈಲ್ವೆ ಹೋರಾಟದ ಬಗ್ಗೆ ತಮ್ಮ ಅಭಿಪ್ರಾಯ ಹಾಗೂ ರಾಮದುರ್ಗ ನಗರಕ್ಕೆ ಬರದೇ ಇದ್ದರೂ ಸಹ ರಾಮದುರ್ಗ ತಾಲೂಕಿನಲ್ಲಿ ರೈಲ್ವೆ ಹಳಿ ಹಾಕಿ ರೈಲ್ವೆ ಬಂದರೆ ಯಾವ ರೀತಿಯೆಲ್ಲ ಜನಗಳಿಗೆ ಉಪಯೋಗ ಆಗುತ್ತೆ ಅಂತ ತಮ್ಮ ಒಂದು ಅನಿಸಿಕೆ, ಅಭಿಪ್ರಾಯಗಳು.
ಸರ್, ಮೊದಲನೆಯದಾಗಿ ಎಲ್ಲರಿಗೂ ಈ JBM news ನೋಡ್ತಾ ಇದ್ದಾರೆ ಎಲ್ಲರಿಗೂ ಅಸ್ಸಲಾಮು ಅಲೈಕುಮ್, ನಮಸ್ಕಾರ. ಇವತ್ತಿನ ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ನಮಗೆ ಕರೆದಿದ್ದೀರಿ, ನಮ್ಮ ಅಭಿಪ್ರಾಯನ ಸಂಗ್ರಹಣೆ ಮಾಡ್ತಾ ಇದ್ದೀರಿ. ಇದು ಒಂದು ನಮ್ಮ ತಾಲೂಕಿಗೆ ಒಂದು ಒಳ್ಳೆಯ ಒಳ್ಳೆಯ ಸುದ್ದಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಾಗ ನಾನು ಹೇಳಕ್ಕೆ ಬಯಸ್ತೀನಿ. ಇನ್ನು ಈ ಕ್ರಿಯಾ ಸಮಿತಿಯವರು, ರೈಲ್ವೆ ಕ್ರಿಯಾ ಸಮಿತಿಯವರು ಈ ಹೋರಾಟವನ್ನು ನಡೆಸಿದಾರ. ಇದಕ್ಕೆ ನಾವು 100ಕ್ಕೆ 100, 100ಕ್ಕೆ 200% ನಾವು ಅವ್ರಿಗೆ ಬೆಂಬಲ ಕೊಡ್ತೀವಿ. ನಮ್ಮ ಸಮುದಾಯ ಪರವಾಗಿ, ಜಮಿಯತೆ ಉಲಮಾಯಿ ಹಿಂದ ಸಂಘಟನೆಯ ಪರವಾಗಿ, ಮುಸ್ಲಿಂ ಸಮಾಜದ ಪರವಾಗಿ ನಾವು 100ಕ್ಕೆ 100 ನಾವು ಇದಕ್ಕೆ ಬೆಂಬಲ ಕೊಡ್ತೀವಿ. ಮುಂದೆ ಈ ಕ್ರಿಯಾ ಸಮಿತಿ, ರೈಲ್ವೆ ಕ್ರಿಯಾ ಸಮಿತಿಯನ್ನು ಯಾವ ಥರ ಸಂವಿಧಾನಬದ್ಧವಾಗಿ ಮತ್ತು ಕಾನೂನುಬದ್ಧವಾಗಿ ಈ ಹೋರಾಟವನ್ನು ಏನು ಮಾಡ್ತಾರೆ, ಆ ಹೋರಾಟಕ್ಕೆ ನಾವು ಉಪವಾಸ ಇರಾಕೂ ತಯಾರದೀವಿ. ನಾವು ಏನು ಕಾನೂನುಬದ್ಧವಾಗಿ, ಸಂವಿಧಾನಬದ್ಧವಾಗಿ ಆ ಪ್ರತಿಭಟನೆಯಲ್ಲಿ ಏನು ನೀವು ಕ್ರಿಯಾ ಸಮಿತಿಯವರು ಅದನ್ನು ನಿರ್ಣಯ ತೊಗೊತೀರಿ, ಅದಕ್ಕೆ ನಾವು 100ಕ್ಕೆ 100 ಸಮಾಜದ ಪರವಾಗಿ, ಉಲಮಾ ಹಿಂದ್ ಪರವಾಗಿ ನಾವೆಲ್ಲರೂ ಬದ್ಧವಾಗಿ ಆ ಕಾರ್ಯಕ್ರಮಕ್ಕೆ ನಾವು ಸಾಥ್ ಕೊಡ್ತೀವಿ. ಮುಂದೆ ಈ ರೈಲು ಆಗೋದ್ರಿಂದ, ರೈಲು ಬರೇ ಅದು ಯಾವುದು ಪಕ್ಷಾತೀತವಾಗಿಯೂ ಅಲ್ಲ, ಸಾಮಾಜಿಕನೂ ಅಲ್ಲ, ಇಡೀ ಸಮುದಾಯಕ್ಕೆ ನಮ್ಮ ತಾಲೂಕಿನಲ್ಲಿ ಮಿನಿಮಮ್ 2,80,000 ಜನಸಂಖ್ಯೆಯನ್ನು ಜೀವನ ಸಾಗಿಸ್ಲಾಕತ್ತಾರ. ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಪ್ರತಿಯೊಂದಕ್ಕೂ ಅದು ಅನುಕೂಲ ಅದ. ಈಗಾಗಲೇ ರೈಲ್ವೆ ಹೋರಾಟದವರು ಹೋರಾಟ ಮಾಡಿ ನಮ್ಮ ಕುತುಬುದ್ದೀನ್ ಕಾಜಿ ಅವರು ಬಾಗಲಕೋಟೆಯಿಂದ ಲೋಕಾಪುರಕ್ಕೆ ಅದನ್ನು ರೈಲ್ವೆ ತಂದಾರ ಅಂತಂದ್ರೆ, ಇನ್ನು ಹೋರಾಟಕ್ಕೆ ನೋಡ್ರಿ, ಈಗಾಗಲೇ ಮೌಲಾನವ್ರು ಹೇಳಿದ್ರು ಏನಂತೇಳಿ, ಸಂವಿಧಾನ ಅಂತಕ್ಕಂಥ ಭಾಳ ನಮ್ಮ ದೇಶದಾಗ ಎಲ್ಲರಿಗಿಂತ ಪವರ್ಫುಲ್ ಏನಪ್ಪ ಅಂತಂದ್ರೆ, ಎಲ್ಲರಿಗೂ ಒಂದು ಅಧಿಕಾರ ಕೊಟ್ಟದ್ದು ಯಾರಿಗೆ ಏನಪ್ಪ ಅಂತಂದ್ರೆ ಅದು ಸಂವಿಧಾನ. ಸಂವಿಧಾನಬದ್ಧವಾಗಿ ಕೇಂದ್ರ ಸರ್ಕಾರ ಆಗಲಿ ಅದು ಸಂವಿಧಾನಬದ್ಧವಾಗಿದೆ, ರಾಜ್ಯ ಸರ್ಕಾರವಾಗಲಿ ಸಂವಿಧಾನಬದ್ಧವಾಗಿದೆ, ಯಾವುದೇ ಪ್ರಧಾನಮಂತ್ರಿ ಆಗಲಿ ಅಥವಾ ಮುಖ್ಯಮಂತ್ರಿ ಆಗಲಿ ಎಲ್ಲರೂ ಸಂವಿಧಾನಬದ್ಧವಾಗಿ ಕೆಲಸ ಮಾಡ್ತಿರ್ತಾರೆ. ಇನ್ನು ಸಂವಿಧಾನನೂ ಯಾಕದಪ್ಪ, ನಾವಿಲ್ಲೇ ಜನರ ಜೀವನ ಏನು ಸಾಗಿಸ್ತಾಕತ್ತೀವಿ ಇಂಡಿಯಾದಾಗ, ನಮ್ಮ ದೇಶದೊಳಗೆ, ಭಾರತ ದೇಶದೊಳಗೆ ಎಲ್ಲರಿಗೂ ಇದು ಅನ್ವಯ ಆಗುತ್ತೆ, ಎಲ್ಲರಿಗೂ ಇದು ಒಂದು ಬೇಕಾದಂಥ ವಿಷಯ ಅದ. ಅದಕ್ಕೆ ಈಗ ರೈಲ್ವೆ ಕ್ರಿಯಾ ಸಮಿತಿಯವರು ಏನು ಹೋರಾಟವನ್ನು ಮಾಡಲಿಕ್ಕೆ ರೆಡಿಯಾಗಿದ್ದಾರ, ಅವರಿಗೆ ನಾವು ಈ ಸಂದರ್ಭದಾಗ ನಾನು ಹೇಳ್ತೀನಿ, ನಮ್ಮ ಸಮಾಜದ ಪರವಾಗಿ ಆಯಿತು, ಈ ನಮ್ಮ ಉಲಮಾಯ್ ಹಿಂದ್ ಪರವಾಗಿ ಆಯಿತು. ನಾ ಈ JBM news ಅವರಿಗೆ ನಾ ಹೇಳ್ತೀನಿ, ನಾವು 100ಕ್ಕೆ 100 ಈ ಕ್ರಿಯಾ ಸಮಿತಿಗೆ ಬೆಂಬಲ ಕೊಡ್ತೀವಿ. ಈ ಹೋರಾಟದಲ್ಲಿ ಯಾವುದೇ ತರಹದನು ನಾವು ಯಾವುದೇ ರೀತಿಯಿಂದನೂ ಕಾನೂನುಬದ್ಧವಾಗಿ ಸಂವಿಧಾನಬದ್ಧವಾಗಿ ಹೋರಾಟವನ್ನು ಮಾಡಲಿಕ್ಕೆ ರೆಡಿ ಇದ್ದೀವಿ.
ನೋಡಿದ್ರಲ್ಲ ವೀಕ್ಷಕರೇ, ಜಮಿಯತ್ ಉಲ್ಮಾ ಹಿಂದ್ ಸಂಸ್ಥೆಯವರು ಹೇಳಿದಂಥ ಇವಾಗ ನಾವು ಎಷ್ಟೋ ನಮ್ಮ ಸ್ಟುಡಿಯೋದಲ್ಲಿ ಎಷ್ಟೋ ಜನರನ್ನ ನಾವು ಸಂದರ್ಶನ ಮಾಡಿದ್ದೀವಿ ಈ ಒಂದು ರೈಲ್ವೆ ಹೋರಾಟದ ಬಗ್ಗೆ. ಇವರು ನಮ್ಮ ಮೊಹಮ್ಮದ್ ಶಫಿ ಬೆಣ್ಣಿಯವರಾಯ್ತು, ಮೌಲಾನ ಆದಂಥ ಮೊಹಮ್ಮದ್ ಶಫಿ ಪನಿಬಂದವರಾಯಿತು, ಹಾಗೂ ಮೌಲಾನ ಆದಂಥ ಮುಜಮ್ಮಿಲ್ ಭಗವಾನ್ ಸರ್ ಕೆಲವೊಂದು ಇಂಪಾರ್ಟೆಂಟ್ ವಿಷಯಗಳನ್ನ ಇವತ್ತು ನಮ್ಮ ಹತ್ರ ಹಂಚಿಕೊಂಡ್ರು.
ಪನಿಬಂದ್.
ಏನಪ್ಪ ಅಂತಂದರೆ, ಸಂವಿಧಾನ ಅಂದರೆ ಎಲ್ಲರಿಗೂ ಒಂದೇ. ಸಂವಿಧಾನದ ಅಡಿಯಲ್ಲಿ ಇವತ್ತು ಭಾರತ ಪ್ರಜ್ವಲಿಸ್ತಾ ಇದೆ. ನಾವು ಸಂವಿಧಾನ ಮುಖಾಂತರವಾಗಿ ಹೋಗಿದ್ದಾದರೆ ರಾಮದುರ್ಗಕ್ಕೆ ರೈಲ್ವೆ ಬಂದೇ ಬರುತ್ತದೆ ಅನ್ನೋದನ್ನು ಕಡಾಖಂಡಿತವಾಗಿ ಇಲ್ಲಿ ಹೇಳಿದ್ದಾರೆ. ಆದ್ದರಿಂದ ಎಲ್ಲರೂ ಈ ಒಂದು ರೈಲ್ವೆ ಹೋರಾಟದಲ್ಲಿ ಪಾಲ್ಗೊಳ್ಳೋಣ. ಬರುವ 12ನೇ ತಾರೀಕಿಗೆ ಒಂದು ಬೃಹತ್ ಪ್ರತಿಭಟನೆ ಮುಖಾಂತರ, ಅಂದರೆ ಸಂವಿಧಾನದಲ್ಲಿ ಪ್ರತಿಭಟನೆಯೂ ಕೂಡ ಒಂದು ಅಂಗ, ಪ್ರತಿಭಟನೆ ಮುಖಾಂತರ ಒಂದು ರೈಲ್ವೆ ಹೋರಾಟವನ್ನು ಮುನ್ನಡೆಸೋಣ, ಮುನ್ನಡೆಸಿ ರಾಮದುರ್ಗಕ್ಕೆ ರೈಲ್ವೆ ತಂದೇ ತರೋಣ, ಸಂವಿಧಾನಬದ್ಧವಾಗಿ ರೈಲ್ವೆ ತರೋಣ ಅಂತ ಹೇಳಿದಂಥ ನಮ್ಮ ಜಮಿಯತ್ ಉಲ್ಮ್ ಹಿಂದ್ ಸಂಸ್ಥೆಯವರಿಗೆ ಧನ್ಯವಾದಗಳನ್ನ ಹೇಳ್ತೀವಿ. ಮೌಲಾನವರೇ, ಕೊನೆಯದಾಗಿ ತಾವು ತಮ್ಮ ಒಂದು ಜಮಿಯತ್ ಉಲ್ಮಾಯಿಂದ ಈ ರೈಲ್ವೆ ಹೋರಾಟದ ಬಗ್ಗೆ ಕೊನೆಯದಾಗಿ ಒಂದು ಸಂದೇಶ ಹೇಳ್ಬೇಕಂದ್ರೆ ಏನು ಹೇಳ್ತೀರಾ?
ನಮ್ಮ ಜಮಿಯತ್ ಉಲಮಾದಿಂತರ ಅದರ ಬಗ್ಗೆ ಮುಸ್ಲಿಂ ಸಮಾಜದ ಎಷ್ಟೋ ಜನ ಬೇಕಾದ್ರೂ ಅದರ ಬಗ್ಗೆ ನಾವು ನಮಗೆ ಪೂರ ದೇವರ ಮೇಲೆ ಭಕ್ತಿ ಉಮ್ಮೀದದ ಕೆ ಅದರಲ್ಲಿ ನಾವು ಹೆಚ್ಚಾನ ಹೆಚ್ಚು ಸಂಖ್ಯೆಯಾಗಿ ನಾವು ಭಾಗವಹಿಸಬಹುದು. ಮತ್ತು ಇದರಲ್ಲಿ ನಾವು ನಮ್ಮ ಸ್ಥಾನವನ್ನು ಪಡೆಯೋಕ್ಕೆ, ನಮ್ಮ ಅಧಿಕಾರವನ್ನು ನಿಲ್ಲಿಸೋಕ್ಕೆ, ನಮ್ಮ ಊರಲ್ಲಿ ಒಂದು ಶಾಂತತೆಯನ್ನು, ನಮ್ಮ ಊರಲ್ಲಿ ಒಂದು ತರಕ್ಕಿ, ಒಂದು ಫೆಸಿಲಿಟಿಯನ್ನು ತರಕ್ಕಾಗಿ ನಾವು ಇಡೀ ಮುಸ್ಲಿಂ ಸಮಾಜ, ಇಡೀ ಜಮಿಯತಿ ಉಲಮಾ ಇವತ್ತು ಬರೀ ಒಂದ ಆವಾಜ ಕೊಡಕತ್ತದ ಮ್ಯಾಲಿಂತ್ರ. ಮೌಲಾನಾ ಮಹಮೂದ್ ಹಸನ್, ಮೌಲಾನಾ ಅರ್ಷದ್ ಸಾಬ್, ಸೈಯದ್ ಮದನಿ, ಇವರೆಲ್ಲರೂ ದೊಡ್ಡ ದೊಡ್ಡ ನಮ್ಮ ಮುಖ್ಯ ಅತಿಥಿ, ಮುಖ್ಯ ಗುರುಗಳು, ನಮ್ಮ ಉಸ್ತಾದಗಳು ಆಗಬೇಕು ಇವರೆಲ್ಲರೂ. ಇವರೆಲ್ಲರೂ ಹೇಳುವುದು ಅಂದ್ರೆ ನಮ್ಮ ಮುಸ್ಲಿಂ ಇಡೀ ಸಮಾಜವನ್ನು, ಇಡೀ ಸಂವಿಧಾನವನ್ನು ಹಿಡ್ಕೊಂಡು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಇವು ಎರಡೇ ಮಾತುಗಳು ಬಹಳ ಸಣ್ಣ ಚಿಕ್ಕವಾಗಿ ಅದಾವು. ಆದರೆ ಇದರ ಹಿಂದೆ ಮುಚ್ಚಿ ಇರುವಂಥದ್ದು ಏನೇನದು ಅನ್ನೋದು ನಾವು ನಮ್ಮೆಲ್ಲರಿಗೂ ಗೊತ್ತದ. ಕೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಇದೇ ಪ್ರಶ್ನೆಯ ಉತ್ತರ ನಮಗೆ ಸ್ವಲ್ಪ ಗೊತ್ತಾತಂದ್ರೆ ಯಾವುದೂ ಪ್ರಶ್ನೆ ನಮ್ಮ ಮುಂದೆ ಬರಲ್ಲ. ಕೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್. ಮತ್ತು ಜಮಿಯತಿ ಉಲಮಾಗೆ ನಾವು ಇವತ್ತು ಇಡೀ ಹಿಂದೂಸ್ತಾನದಲ್ಲಿ ಸರ್ಚ್ ಮಾಡ್ರೆ ಇಡೀ ಬಡತನ ಜೀವನ, ಇಡೀ ಸಮಾಜದ ಬಗ್ಗೆ, ಎಲ್ಲ ಸಮಾಜ, ಎಲ್ಲ ಧರ್ಮ, ಎಲ್ಲ ಜಾತಿಯವರಿಗೆ ನಾವು ಅವರಿಗೆ ಅವ್ರದ್ದು ಹಕ್ಕು ಕೊಡಬೇಕು, ಅವ್ರದ್ದು ನಾವು ತಾರೀಫ್ ಮಾಡಬೇಕು. ಯಾಕಂದರೆ ಎಲ್ಲರಿಗೂ ಅವ್ರವ್ರ ಧರ್ಮ ಶ್ರೇಷ್ಠವಾದದ್ದು, ಎಲ್ಲರಿಗೂ ಅವರವರ ಜಾತಿ ಶ್ರೇಷ್ಠವಾದದ್ದು. ನಮ್ಮ ಜಾತಿ ನಮಗೆ ಶ್ರೇಷ್ಠ, ಅವ್ರಿಗೆ ಜಾತಿ ಅವ್ರಿಗೆ ಚಲೋ, ಅವ್ರಿಗೆ ಶ್ರೇಷ್ಠ. ಆದರೂ ಎಲ್ಲರೂ ಹಕ್ಕು ನಾವು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಇದೊಂದು ಮಾತುಗಳನ್ನು ಎರಡು ನಡುವೆ ಇಟ್ಕೊಂಡು ನಮ್ಮ ಮುಂದೆ ಇದ್ದವರು ದೊಡ್ಡ ಗುರುಗಳು ಇದಕ್ಕೆ ಮಾತಿಗೆ ಬಹಳ ಚಲೋವಾಗಿ ಅವರು ತಿಳ್ಕೊಬೋದು. ಅದರ ಮೇಲೆ ಅವರು ಏನು ಈಗ ಉತ್ತರ ಕೊಡ್ತಾರೋ ಅದರ ಮೇಲೆ ನಾವು ಯೋಚಿಸಬೇಕು.
ಧನ್ಯವಾದಗಳು ಮೌಲಾನ ಅವರೇ. ಹೇಳಿದ್ರು ಮೌಲಾನಾ ಸಾಹೇಬರು, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಅದೇ ರೀತಿ ಎಲ್ಲರಿಗೂ ಅವರವರ ಧರ್ಮ ಶ್ರೇಷ್ಠ. ನಾವು ಈ ಒಂದು ರೈಲ್ವೆ ಹೋರಾಟಕ್ಕೆ ನಮ್ಮ ಜಮಿಯತ್ ಉಲ್ಮ್ ಹಿಂದ್ ಸಂಸ್ಥೆಯಿಂದ ಎಷ್ಟೇ ಜನ ನಮ್ಮ ಮುಸ್ಲಿಂ ಬಾಂಧವರನ್ನು ಕಳಿಸಿ ಒಂದು ಉಪವಾಸ ಸತ್ಯಾಗ್ರಹ ಕುಂತಾದ್ರೂ ಬರುವಂಥ ಫೆಸಿಲಿಟಿ ಅಂದರೆ ರೈಲ್ವೆ ಒಂದು ಹೋರಾಟವನ್ನು ನಾವು ಮುನ್ನಡೆಸೋಕ್ಕೆ ನಾವು ಕ್ರಿಯಾ ಸಮಿತಿಯವರ ಜೊತೆ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಶಫಿ ಅವರೇ, ಕೊನೆಯದಾಗಿ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ನೋಡಿ ಸರ್, ಕೊನೆಯದಾಗಿ ಹೇಳ್ಬೇಕಂತಂದ್ರೆ ಒಂದು ಕಿರು ಪರಿಚಯ ಜಮಿಯತೆ ಉಲಮಾ ಹಿಂದ್ ಏನಪ್ಪ ಅಂತಂದ್ರೆ, ಈ ನಮ್ಮ ಭಾರತ ದೇಶ ಸ್ವತಂತ್ರ ಸಿಗುವಕ್ಕಿಂತ ಪೂರ್ವದಲ್ಲೇ ಜಮಿಯತೆ ಉಲಮಾ ಹಿಂದ್ ಸಂಘಟನೆಯನ್ನು ಕಟ್ಟಿದ್ದಾರೆ.
ಜಮಿಯತ್ ಉಲ್ಮಾ, ಹಾಂ, ಕಟ್ಟಿದ, ಹೌದು,
ನಮ್ಮ ಉಲಮಾಗಳು ಹಿಂದಿನ ಪೂರ್ವಜರು ಅವರು ಕಟ್ಟಿದ್ದಾರೆ.
ಪೂರ್ವಜರು
ಅವರು ಯಾಕೆ ಕಟ್ಟಿದಾರಪ್ಪ ಅಂತಂದ್ರೆ, ಮೌಲಾನಾ ಕಾಸಿಂ ಸಾಬ್ ನಾನೋತ್ವಿ ರಹಮತುಲ್ಲಾ ಅಲಿ ಅವರು ಈ ಸಂಘಟನೆಗೆ ಬಹಳಷ್ಟು ಬೆಂಬಲವನ್ನು ಕೊಟ್ಟರು. ಒಂದು ಮದರಸವನ್ನು ಅಲ್ಲೇ ಓಪ್ನಿಂಗ್ ಮಾಡಿದರು.
ಓಪನಿಂಗ್, ಹಾಂ,
ಯಾವ ಸಲ ಓಪ್ನಿಂಗ್ ಮಾಡು ಅಂತಂದ್ರೆ, ಬ್ರಿಟಿಷರು ನಮ್ಮ ದೇಶ ನಮ್ಮ ಮೇಲೆ ಸಾಕಷ್ಟು ನಮ್ಮ ಮೇಲೆ ಅವರ ದೌರ್ಜನ್ಯ ಮಾಡಿ ನಮಗೆ ಆಳಿದರು.
ದೌರ್ಜನ್ಯ ಎಸಗಿ, ಹೌದು,
ಇನ್ನು ತಮಗೆಲ್ಲ ಮೇಲೆ ಎಲ್ಲ ಎಲ್ಲ ಇಡೀ ಜಗತ್ತಿಗೆ ಗೊತ್ತಿದ್ದ ವಿಷಯ ಅದು, ನಮ್ಮ ಪರಿಸ್ಥಿತಿ ಆಗೇನಿತ್ತು ಏನಿಲ್ಲ ಅಂತ.
ಗೊತ್ತಿರೋ, ಹೌದು ಹೌದು, ಹಾಂ,
ಅಂಥ ಸಂದರ್ಭದಲ್ಲಿ ಮೌಲಾನಾ ಕಾಸಿಂ ಸಾಬ್ ನಾನೋತ್ವಿ ರಹಮತುಲ್ಲಾ ಅಲಿ ಅವರು ಒಂದು ಮದರಸ ರೂಪದಲ್ಲಿ ಒಂದು ಸಂಘಟನೆ ಕಟ್ಟಿದರು.
ಸಂಘಟನೆ ಕಟ್ಟಿದ್ರು, ಹಾಂ,
ಇವರು ಸಂಘಟನೆ ಕಟ್ಟಿ ಈ ಒಂದು ಸಂಘಟನೆ ಪ್ರಕಾರ ಪ್ರತಿಭಟನೆಯ ಜೊತೆಗೆ ಈ ಜಗತ್ತು ನಮ್ಮ ದೇಶವನ್ನು ಸ್ವತಂತ್ರ ಸಿಗುವ ಸಲುವಾಗಿ ಸಾಕಷ್ಟು ತ್ಯಾಗ ಬಲಿದಾನ ಕೊಟ್ಟರು. ಈ ಅದೇ ಜಮಿಯತೆ ಉಲಮಾ ಹಿಂದದ. ನಾ ಈ ಕೊನೆಯದಾಗಿ ಹೇಳ್ಬೇಕಂತಂದ್ರೆ, ಇವತ್ತು ಸನ್ಮಾನ್ಯ ಶ್ರೀ ನಮ್ಮ ದೇಶದ ಪ್ರಧಾನಮಂತ್ರಿ ಆದಂಥ ನರೇಂದ್ರ ಮೋದಿಯವರಾಗಲಿ ಅಥವಾ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರಾಗಲಿ, ಇದನ್ನು ನೀವು ಬಹಳಷ್ಟು ಇದ್ರ ಮೇಲೆ ಪವರ್ಫುಲ್ಲಾಗಿ ಗಮನ ತಗೊಳ್ರಿ.
ಜಮಿಯತ್ ಉಲ್ಮಾ ನರೇಂದ್ರ
ಇದಕ್ಕೆ ಏನು ಬಿಡಪ್ಪ ಇವರೇನು ಪ್ರತಿಭಟನೆ ಮಾಡತ್ತಾರ ಅಂಥೇಳಿ ಇದಕ್ಕೆ ಕೇರ್ಲೆಸ್ ಮಾಡಕ್ಕೆ ಹೋಗಬೇಡ್ರಿ. ಈಗ ನಾ ಎಚ್ಚರಿಕೆ ಕೊಡ್ತೀನಿ, ಉಲಮಾ ಹಿಂದ್ ವತಿಯಿಂದ ಎಚ್ಚರಿಕೆ ಏನು ಕೊಡ್ತೀನಪ್ಪ ಅಂತಂದ್ರೆ, ಈ ದೇಶದಿಂದ ಬ್ರಿಟಿಷರನ್ನ ಓಡಿಸ್ಲಾಕ ನಾವು ಜೀವ ಕೊಟ್ಟಿವಿ ಅಂತಂದ್ರೆ, ಒಂದು ಟ್ರೈನ್ ತರಕ್ಕೂ ನಾವು ಪ್ರತಿಭಟನೆ ಮಾಡಕ್ಕೆ ಇಳಿದೀವಿ ಅಂತಂದ್ರೆ ಯಾವುದೇ ವಿಷಯಕ್ಕೆ ನಾವು ಹಿಂದೆ ಸರಿಯೋದಿಲ್ಲ.
ಟ್ರೈನ್ ತರಾಕ
ಸರಿ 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 ಸರಿ
ಈ ಸ್ಪಷ್ಟವಾಗಿ ಎರಡೂ ಸರ್ಕಾರಕ್ಕೆ, ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ, ಇದನ್ನು ಗಮನ ತಗೊಳ್ರಿ.
ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ. ಹಾಂ,
ಭಾಳಷ್ಟು ಗಂಭೀರವಾಗಿ ಇದನ್ನು ಗಮನ ತಗೋರಿ. ಸಂಬಂಧಪಟ್ಟಂಥ ಅಧಿಕಾರಿಗಳು ಗಮನ ತಗೊಳ್ರಿ. ಗಮನ ತಗೊಂಡು ನೀವೆಲ್ಲಾರು ಇವ್ರೇನು ಬಿಡಪ್ಪ ಹೇಳಾಕತ್ತಾರ, ಒಂದು ನ್ಯೂಸ್ನ್ಯಾಗ ಬಂದು ಹೇಳಿರು ಮಾಡಿರು ಅಂತೇಳಿ ಅದಕ್ಕೆ ಕೇರ್ಲೆಸ್ ಮಾಡಕ್ಕೆ ಹೋಗ್ಬೇಡ್ರಿ, ನೆಗ್ಲಿಜೆನ್ಸಿ ಮಾಡಕ್ಕೆ ಹೋಗ್ಬೇಡ್ರಿ. ನಾವು ಇವತ್ತು 100ಕ್ಕೆ 100 ಈ ರೈಲ್ವೆ ಹೋರಾಟ ಕುತುಬುದ್ದೀನ್ ಕಾಜಿಯವರ ನೇತೃತ್ವದಲ್ಲಿ ನಡೆದಂಥ ರಾಮದುರ್ಗ ತಾಲೂಕಿನ ಕ್ರಿಯಾ ಸಮಿತಿಗೆ ನಾವು ಈ ಥರ ಬೆಂಬಲ ಕೊಡ್ತೀವಿ. ಯಾವ ಥರ ಹಿಂದೆ ಬ್ರಿಟಿಷನ್ನು ಓಡಿಸ್ಲಾಕ ನಮಗೇನದನ್ನು ಟೈಮ್ ಹತ್ತಲಿಲ್ಲ, ನಮಗೆ ಟ್ರೈನ್ ತರಾಕೂ ಟೈಮ್ ಹತ್ತೋದಿಲ್ಲ. ದಯಮಾಡಿ ತಾವುಗಳು ಇದನ್ನು ಅರ್ಥ ಮಾಡ್ಕೋರಿ. ನಮ್ಮ ರಾಮದುರ್ಗ ಭಾಳ ಆರ್ಥಿಕವಾಗಿ ಹಿಂದುಳಿದದ, ಸಾಮಾಜಿಕವಾಗಿ ಹಿಂದುಳಿದದ, ಶೈಕ್ಷಣಿಕವಾಗಿ ಹಿಂದುಳಿದದ. ನಮ್ಮ ದೇಶದ ಈಗಾಗಲೇ ಮೌಲಾನ ಹೇಳು, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂದ್ರೆ ಏನು ರೀ? ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂದ್ರೆ ಇದೆ, ಇಲ್ಲಿ ಇದ್ದಂಥ ಜನರುಗಳಿಗೆ ವಿಕಾಸ ಆಗ್ಬೇಕು, ಅದೇ ಒಂದು ಕೆಲಸ.
ಅದೇ
ಯಾವ ಜಾತ್ಯತೀತವಾಗಿಲ್ಲ, ಇದು ಜಾತಿಗೆ ಸಂಬಂಧಪಟ್ಟಂತಲ್ಲ, ಪಕ್ಷಕ್ಕೆ ಸಂಬಂಧಪಟ್ಟಂತಲ್ಲ, ಏನೂ ಅಲ್ಲ.
ಸಂಬಂಧಪಟ್ಟಂತ
ಹೀಗಾಗಿ ಇದನ್ನು ನಾವು ಗಂಭೀರವಾಗಿ ಪರಿಗಣಿಸಬೇಕು. ಎರಡೂ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಈ ಒಂದು ಬರುವಂಥ 12ನೇ ತಾರೀಕಿಗೆ ನಾವು ಒಂದು ಹಂಗೆ ಸಿಂಪಲ್ಲಾಗಿ ತೋರಿಸ್ತೀವಿ ನಾವೇನು ಮಾಡ್ತೀವಿ ಅಂತೇಳಿ.
ತೋರಿಸ್ತೀವಿ.
ಅದೊಂದು ಶುರುವಾತ, ಅದೊಂದು ಶುರು ಮಾಡ್ತೀವಿ. ಆದರೆ ನೀವು ಅದಕ್ಕೆ ಬಗ್ಲಿಲ್ಲ ಅಂದರೆ ನಾವು ಉಪವಾಸ ಸತ್ಯಾಗ್ರಹ ಮಾಡ್ಲಾಕ್ಕೂ ತಯಾರದೀವಿ. ನಮ್ಮದೊಂದು ಇತಿಹಾಸದ, ಜಮಿಯತೆ ಉಲಮಾಯಿದೊಂದು ಇತಿಹಾಸ ಏನದಪ್ಪ ಅಂತಂದ್ರೆ, ದೆಹಲಿಯಿಂದ ಮೀರಟ್ವರೆಗೂ ಇದ್ದಂಥ ಒಂದೊಂದು ಗಿಡ ಏನದಲ್ಲ, ಆ ಗಿಡಕ್ಕೆ ಇದೇ ಬ್ರಿಟಿಷರು ಉಲಮಾಗಳಿಗೆ ಉರುಳು ಹಾಕಿದಾರ.
ಸರಿ
ಈ ದೇಶವನ್ನು ಸ್ವತಂತ್ರ ಪಡಿಲಾಕ ಉರುಳನ್ನು ಹಾಕಿದಾರ. ಆ ಉರುಳನ್ನು ಸಹಿಸ್ಕೊಂಡಾರ, ತಮ್ಮ ರಕ್ತವನ್ನು ಈ ದೇಶದ ಸಲುವಾಗಿ ತ್ಯಾಗ ಕೊಟ್ಟಿದ್ದಾರೆ. ಅದಕ್ಕೆ ದಯಮಾಡಿ ನಾವೊಂದು ಈ ತಮ್ಮ ಮಾಧ್ಯಮದ ಮುಖಾಂತರ ಎರಡೂ ಸರ್ಕಾರಕ್ಕೂ ಒಂದು ಬಹಳ ಮನವಿ ಮಾಡ್ತೀನಿ. ಅದು ಮನವಿ ಏನಪ್ಪ ಅಂತಂದ್ರೆ, ಇದನ್ನು ಗಂಭೀರವಾಗಿ ತಾವು ಇದನ್ನು ತೊಗೊಳ್ರಿ. ತೊಗೊಂಡು ನಮ್ಮ ಲೋಕಾಪುರಕ್ಕೆ ಬಂದೈತೆ ಅಂದ್ರೆ ಇದೇನು ದೊಡ್ಡ ವಿಷಯ ಅಲ್ಲ, ಒಂದು 70-80 ಕಿಲೋಮೀಟ್ರ್ ಅದ. ತಾವು ಬಜೆಟ್ನಲ್ಲಿ ನಮಗೊಂದು ಅಮೌಂಟನ್ನು ಘೋಷಣೆ ಮಾಡಿ ಬಹಳಷ್ಟು ಜಲ್ದಿಯಾಗಿ ಇದಕ್ಕೆ ನಾವೊಂದು ಫಂಡನ್ನು ಕೊಟ್ಟು ಇದೊಂದು ಟ್ರೈನನ್ನು ರೈಲ್ವೆವನ್ನು ಮಾಡ್ಲಾಕ ಅನುಕೂಲ ಮಾಡಿಕೊಡ್ರಿ ಅಂತೇಳಿ ಈ ಸಂದರ್ಭದಲ್ಲಿ ಕೊನೆಯದಾಗಿ ಈ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಸ್ವತಂತ್ರ ಪೂರ್ವದಲ್ಲೇ ಸ್ಥಾಪನೆಯಾದಂಥ ಜಮಿಯತ್ ಉಲ್ಮಾ ಹಿಂದ್ ಸಂಸ್ಥೆ ಸುಮಾರು ಸ್ವತಂತ್ರ ಪೂರ್ವದಲ್ಲೇ ಬ್ರಿಟಿಷರನ್ನ ಓಡಿಸ್ಲಿಕ್ಕೆ ಅಂತಲೇ ಕಂಕಣ ಕಟ್ಟಿ ನಿಂತಂಥ ಒಂದು ಸಂಸ್ಥೆ ಇಂದು ರೈಲ್ವೆ ಕ್ರಿಯಾ ಸಮಿತಿಗೆ ತಮ್ಮ ಬೆಂಬಲವನ್ನು ಸೂಚಿಸ್ತಾ ಇದೆ. ಸೂಕ್ಷ್ಮವಾಗಿ ಎರಡೂ ಸರ್ಕಾರಗಳಿಗೆ, ಅಂದರೆ ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಮನವಿ ಅನ್ಕೋಬೋದು, ಅದೇ ರೀತಿ ಎಚ್ಚರಿಕೆ ಗಂಟೆನೂ ಅನ್ಕೋಬೋದು ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಇಡೀ ಒಂದು ಕರ್ನಾಟಕ ರಾಜ್ಯದಲ್ಲಿ ರಾಮದುರ್ಗ ತಾಲೂಕು ಅಂದರೆ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಎಲ್ಲ ರೀತಿಯಲ್ಲಿ ಹಿಂದುಳಿದಂಥ ತಾಲೂಕು. ಇಲ್ಲಿ ಒಂದು ರೈಲ್ವೆ ಬಂದರೆ ಇಲ್ಲಿನ ತಾಲೂಕಿನಲ್ಲಿ ಇರುವಂಥ ಬಡ ಜನರ ಒಂದು ಬದುಕು ಸುಧಾರಿಸುತ್ತದೆ. ಆದ್ದರಿಂದ ಎರಡೂ ಸರ್ಕಾರಗಳು ಈ ಒಂದು ವಿಷಯನ ಗಂಭೀರವಾಗಿ ತೆಗೆದುಕೊಂಡು ಆದಷ್ಟು ಬೇಗ ಈ ಒಂದು ಕಾರ್ಯಕ್ಕೆ ಒಂದು ಪಾರ್ಲಿಮೆಂಟಲ್ಲಾಗಿರ್ಬೋದು, ಅಸೆಂಬ್ಲಿಯಲ್ಲಾಗಿರ್ಬೋದು, ಬಜೆಟಲ್ಲಿ ಒಂದು ಸಣ್ಣ ಮೊತ್ತದ ಅಮೌಂಟನ್ನು ತೆಗೆದಿಟ್ಟು ಈ ಒಂದು ಕಾರ್ಯವನ್ನು ಆದಷ್ಟು ಯಶಸ್ವಿಗೊಳಿಸಬೇಕೆಂದು ಹೇಳಿದ್ದಾರೆ. ಒಂದು ವೇಳೆ ಈ ಕಾರ್ಯರೂಪವನ್ನು ವಿಳಂಬ ಮಾಡಿದಲ್ಲಿ ಉಗ್ರವಾಗಿ ಒಂದು ಉಪವಾಸ ಹೋರಾಟ ಆಗಿರ್ಬೋದು, ಪ್ರತಿಭಟನೆಗಳಾಗಿರ್ಬೋದು ಮಾಡಿ ನಾವು ರೈಲ್ವೆ ತಂದೇ ತರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಎರಡೂ ಸರ್ಕಾರಗಳು ಈ ಒಂದು ಸಂಸ್ಥೆಯ ಮನವಿಗೆ ಸ್ಪಂದಿಸಿ ಆದಷ್ಟು ಬೇಗ ನಮ್ಮ ರಾಮದುರ್ಗಕ್ಕೆ ರೈಲ್ವೆ ಬರುವಂತೆ ಮಾಡಬೇಕೆಂದು ನಾವು ನಮ್ಮ JBM ವಾಹಿನಿಯ ಮುಖಾಂತರ ಆಗ್ರಹಿಸ್ತೇವೆ. ಇಷ್ಟೊತ್ತು ನಮ್ಮ ಜೊತೆ ಸಂದರ್ಶನದಲ್ಲಿ ಭಾಗವಹಿಸಿದಂಥ ಮೌಲಾನಾ ಮುಜಮ್ಮಿಲ್ ಭಗವಾನ್ ಅವ್ರಿಗೂ ಹಾಗೂ ಮೊಹಮ್ಮದ್ ಶಫಿ ಪಣಿಬಂದ್ ಅವ್ರಿಗೂ ನಾವು ಧನ್ಯವಾದಗಳನ್ನ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ವಿ. ಜೈ ಹಿಂದ್.